ಬೇಲೂರು ತಾಲೂಕು ಕಾನೂನು ಸೇವಾ ಸಮಿತಿ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ಸಹಯೋಗದೊಂದಿಗೆ ಪಟ್ಟಣದಲ್ಲಿ ವಿಶ್ವ ಮಾದಕ ವ್ಯಸನ ವಿರೋಧಿ ಮಾಸಾಚರಣೆ ನಡೆಸಲಾಯಿತು. ಬೇಲೂರು ಹೆಚ್ಚುವರಿ ನ್ಯಾಯಾಧೀಶರಾದ ಶ್ರೀಮತಿ ಎಎಸ್ ಸಲ್ಮಾ ಮಾತನಾಡಿ, ವಿಶ್ವದಾದ್ಯಂತ ಮಾದಕ ವಸ್ತುಗಳ ದುಶ್ಚಟಗಳಿಗೆ ಮಕ್ಕಳು ಮತ್ತು ಯುವಕರು ಹೆಚ್ಚು ಬಲಿಯಾಗ್ತಿದ್ದಾರೆ. ಮಾದಕ ವಸ್ತುಗಳ ಮಾರಾಟ ಹಾಗೂ ಸಾಗಣೆ ಕಾನೂನು ಬಾಹಿರ ಅಂತ ಗೊತ್ತಿದ್ರೂ ಇದರ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಮಾದಕ ವಸ್ತುಗಳ ಹತೋಟಿಗೆ ತರಲು ವಿಶ್ವದೆಲ್ಲೆಡೆ ಕಾನೂನು ಪ್ರಯತ್ನಗಳು ನಡೆಯುತ್ತಿದೆ. ಆದರೆ ಇದನ್ನ ಬುಡ ಸಮೇತ ಕಿತ್ತು ಹಾಕಲು ಸಾರ್ವಜನಿಕರ ಸಹಕಾರ ಅಷ್ಟೇ ಪ್ರಮುಖವಾಗಿದೆ. ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಸನಿಗಳಾಗಬಾರದು. ಕುಟುಂಬದ ಮೇಲೆ ಗಂಭೀರ ಪರಿಣಾಮ ಬೀರುವುದರಿಂದ ಮಾದಕ ವಸ್ತುಗಳಿಂದ ಹೆಚ್ಚು ದೂರ ಇರಬೇಕಾಗಿದೆ. ಆಗ ಮಾತ್ರ ಸ್ವಸ್ಥ ಸಮಾಜದಲ್ಲಿ ಆರೋಗ್ಯವಂತ ಜೀವನವನ್ನ ನಡೆಸಲು ಸಾಧ್ಯ ಅಂತ ತಿಳಿಸಿದರು. ಪೊಲೀಸ್ ಇಲಾಖೆ ಸಿಪಿಐ ರೇವಣ್ಣ ಮಾತನಾಡಿ, ಸಮಾಜದ ಜವಾಬ್ದಾರಿಯುತ ಪ್ರಜೆಯಾಗಿ ಮಾದಕ ವಸ್ತುಗಳ ಮಾರಾಟ ಮತ್ತು ಅಕ್ರಮ ಸಾಗಾಟದಂತಹ ಪ್ರಕರಣಗಳು ಕಂಡುಬಂದರೆ ತಕ್ಷಣ ಪೊಲೀಸ್ ಇಲಾಖೆಯ ಗಮನಕ್ಕೆ ತರಬೇಕು. ಮಾದಕ ದ್ರವ್ಯ ಮತ್ತು ಮಾದಕ ವಸ್ತುಗಳ ಮಾರಾಟ, ಬಳಸುವುದನ್ನು ತಡೆಯುವುದರಲ್ಲಿ ಯುವ ಜನತೆಯು ಪ್ರಮುಖ ಪಾತ್ರ ವಹಿಸಿ ಮಾದಕ ವಸ್ತುಗಳ ಮುಕ್ತ ಸಮಾಜ ನಿರ್ಮಿಸಬೇಕು. ಇತ್ತೀಚಿನ ದಿನದಲ್ಲಿ ನಡೆಯುವ ಬಹುತೇಕ ಅಪಘಾತ ಮತ್ತು ಅಹಿತಕರ ಘಟನೆಗಳನ್ನು ಸೂಕ್ಷ್ಮವಾಗಿ ಪರಿಗಣಿಸಿದ ಸಂದರ್ಭದಲ್ಲಿ ಡ್ರಗ್ಸ್ ಜಾಲ ಕಂಡುಬರುವ ಹಿನ್ನೆಲೆ ಪೊಲೀಸ್ ಇಲಾಖೆಯೊಂದಿಗೆ ಇಂತಹ ಜಾಲಗಳು ಕಂಡುಬಂದರೆ ತಿಳಿಸುವ ಮೂಲಕ ಕಡಿವಾಣ ಹಾಕಬಹುದು ಅಂತ ತಿಳಿಸಿದರು. ಬೇಲೂರು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ ಮಾತನಾಡಿ, ಮದ್ಯಪಾನ, ಧೂಮಪಾನದಂತಹ ದುಶ್ಚಟಗಳಿಗೆ ಹದಿಹರೆಯದ ವಯಸ್ಸಿನವರು ಒಳಗಾಗ್ತಿದ್ದಾರೆ. ಒಮ್ಮೆ ಮಾದಕ ವಸ್ತುಗಳ ಸೇವನೆಗೆ ಒಳಗಾದರೆ ಅದರಿಂದ ಹೊರ ಬರುವುದು ತುಂಬಾ ಕಷ್ಟ ಎಂಬುದನ್ನು ತಿಳಿಯಬೇಕಾಗಿದೆ. ಮಾದಕ ವಸ್ತುಗಳ ವ್ಯಸನ ಯುವಜನತೆ ಮೇಲೆ ಪರಿಣಾಮ ಬೀರುತ್ತದೆ. ಸಂತೋಷ, ಗೆಳೆಯರ ಒತ್ತಡ, ನೋವು ನಿವಾರಣೆ ನೆಪ, ಆಧುನಿಕ ಜೀವನ ಶೈಲಿ ಅನುಕರಣೆ ಮಾಡಲು ವ್ಯಸನಕ್ಕೆ ತುತ್ತಾಗ್ತಾರೆ ಅಂತ ಅರಿವು ಮೂಡಿಸಲಾಯಿತು.
ಜವಾಬ್ದಾರಿ ನಶಮುಕ್ತ ಸಮಾಜ, ನಶಮುಕ್ತ ಸಮಾಜ, ನಶಮುಕ್ತ ಸಮಾಜ. ಗಾಂಜಾ ಸೇವನೆ ಜೀವನದ ಕೊನೆ. ಗಾಂಜಾ ಸೇವನೆ, ಗಾಂಜಾ ಸೇವನೆ. ಬಿ ಎ ಮೇಡಮ್ ಅವರು, ಭಾಗ್ಯ ಮೇಡಮ್ ಅವರು ಈ ಕಾರ್ಯಕ್ರಮದ ವಿಷಯ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಪ್ರಾಬ್ಲಮ್ಸ್ ಆಗುತ್ತೆ. Because ಈಗ ನಾವು ಕೋರ್ಟಲ್ಲಿ ನೋಡಿದ್ರು ತುಂಬಾ ಜನರಲ್ಲಿ ಅದೇ ಇರುತ್ತೆ. ಏನು ಅವ್ರು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಕುಡಿದು ಬಂದು ಹೊಡಿತಾರೆ, ಅದು ಇಲ್ಲ ಡ್ರಗ್ಸ್ ಡ್ರಗ್ ಯೂಸ್ ಮಾಡ್ತಾರೆ, ಅದೇ ಹೇಳ್ತಾರೆ. ಅದರಿಂದ ಫ್ಯಾಮಿಲಿಗೂ ಕೂಡ ಪರಿಣಾಮ ಬೀಳುತ್ತೆ. ಆ ಕಾರಣಕ್ಕೆ ಈ ಅಲ್ಲ ಇಂಥ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಿದ್ರೆ ಜಸ್ಟ್ ಅವೇರ್ನೆಸ್, ಇಂಥದ್ದು ಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಬರುತ್ತೆ ಅಂತ. ಆ್ಯಂಡ್ ಇನ್ ಕೇಸ್ ಯಾರಾದರೂ ಡ್ರಗ್ ಅಡಿಕ್ಟ್ಸ್ ಆಗಿದ್ರೆ ಅವ್ರಿಗೆ ನೆಕ್ಸ್ಟ್ ಏನು ಮಾಡ್ಬೋದು? ಒಮ್ಮೆ ಡ್ರಗ್ ಅಡಿಕ್ಟ್ಸ್ ಆದರೆ ನನ್ನ ಲೈಫ್ ಮುಗಿದೋಯ್ತು ಅಂತಲ್ಲ, ಅವರನ್ನು ಕೂಡ ಟ್ರೀಟ್ ಮಾಡಿದ್ರೆ ಅದರಿಂದ ಹೊರಗೆ ಬರ್ಬೋದು. Okay, this.
ಹೇಳಿ ಕೇಳಿ ಹೇಳೋದ್ರಕ್ಕಿಂತ ಎಕ್ಸ್ಪೀರಿಯನ್ಸ್ ಇರೋರು ಮಾತಾಡಿದ್ದು ಇನ್ನೂ ಚೆನ್ನಾಗಿರುತ್ತೆ. ಈಗ ಪೊಲೀಸ್ ಆಫೀಸರ್ಸ್ ಮತ್ತೆ ಡಾಕ್ಟರ್ಸ್ ಅಂತ ಅವ್ರನ್ನ ಟ್ರೀಟ್ ಮಾಡಿರ್ತಾರೆ, ಅವ್ರು ಹೇಳಿದ್ರೆ ಇನ್ನೂ ಪರಿಣಾಮಕಾರಿಯಾಗಿರುತ್ತೆ. ಅದಕ್ಕೆ I like to conclude. ನನಗೆ ಮಾತಾಡೋಕೆ.
ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರೇ ಹಾಗೂ ಡಾಕ್ಟರ್ ವಿಜಯ್ ಅವರೇ ಮತ್ತು ರೋಟರಿ ಸಂಸ್ಥೆ ನೋಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಯಾವುದೇ ಕಾರ್ಯಕ್ರಮಗಳಿರಲಿ, ಎಲ್ಲೇ ಇರಲಿ, ತಕ್ಷಣ ಏನಪ್ಪಾ ಅಂದ್ರೆ ನೋಡಿ ಸರ್, ಅಲ್ಲಿ ಗಾಂಜಾ ಇದೆ, ಅಲ್ಲಿ ಬೇರೆ ಬೇರೆ ಮಾದಕ ವಸ್ತುಗಳಿದೆ, ಅದನ್ನ ತಡೆ ಹಿಡಿಬೇಕು ಅನ್ನುವಂತಹ ಒಂದು ಮಾತುಗಳನ್ನ ಕೇಳ್ತಾ ಇದ್ದೀವಿ. ಮೊದಲೆಲ್ಲ ಕುಡಿತಾರೆ ಅನ್ನೋದು ಒಂದೇ ಒಂದು ಇತ್ತು. ಅದು ಕುಡಿತದ ಕುಡಿತದಕ್ಕಿಂತ ಹೆಚ್ಚಾಗಿ ಈಗ ಮಾದಕ ವಸ್ತುಗಳ ಬಗ್ಗೆ ಜನ ಹೆಚ್ಚು ಏನಪ್ಪಾ ಅಂತಂದ್ರೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ಕರ್ತವ್ಯ ಇದೆ, ಇಂತಹ ಎಲ್ಲಿ ಮಾದಕ ವಸ್ತುಗಳನ್ನ ಬಳಕೆ ಮಾಡ್ತಾರೋ ಅದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಎಲ್ಲರೂ ಜವಾಬ್ದಾರಿ, ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ನಮ್ಮ ಎಲ್ಲ ಎಲ್ಲರ ಮೇಲೂ ಕೂಡ ಆ ಹೊರೆ ಇದೆ. ನಾವು ಮುಂದಿನ ಸಮಾಜವನ್ನ ಕಟ್ಟಲಿಕ್ಕೆ ಮತ್ತೆ ಅದು ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಿ ಮಾರಾಟ ಆಗುತ್ತೆ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂದ್ರೆ ಅವೇರ್ನೆಸ್ ಅವಶ್ಯಕತೆ ಇದೆ. ಹಾಗಾಗಿ ನಮ್ಗೆ ಯಾಕಪ್ಪ ಇದು, ಇದ್ರ ನಮ್ ನಮ್ ಅವರು ಹೇಳಿದ್ರೆ ನಮಗೆ ಮತ್ತೆ ನಾಳೆ ದಿವಸ ಅವ್ರು ನಮ್ಮ ಮೇಲೆ ತೊಂದರೆ ಮಾಡಬಹುದು, ಆ ತರ ಮನೋಭಾವನೆ ಇಟ್ಕೋಬಾರ್ದು. ನಾವು ಹೆಚ್ಚು ನೋಡ್ತೀವಿ. ನಿನ್ನೆ ಕೂಡ ಒಂದು ಆಕ್ಸಿಡೆಂಟ್ ಬಗ್ಗೆ ಮಾತಾಡ್ಬೇಕಾ ಸರ್, ಅವ್ನು ಗಾಂಜಾ ಹೊಡೆದಿದ್ದ ಸರ್ ಅಂತ ಹೇಳ್ತಾ ಇದ್ರು. ನೋಡಿದ್ರೆ ಅವ್ನು ಅಷ್ಟು ಬೇಗ ಓಡೋಗಿದ್ದಾನೆ. ಆ ಅಂತಹ ಸನ್ನಿವೇಶಗಳನ್ನು ನಾವು ಪ್ರತಿನಿತ್ಯ ನಾವು ಪೊಲೀಸ್ ಸ್ಟೇಷನ್ ನೋಡ್ತಾ ಇರ್ತೀವಿ.
ಹೋಬಳಿ ಹಂತದಿಂದ ಈ ಒಂದು ಮಾದಕ ದ್ರವ್ಯ ಸಾಗಾಣಿಕೆ ಮತ್ತೆ ವಿರೋಧಿ ದಿನವನ್ನ ಆಚರಣೆ ಮಾಡಿಕೊಂಡು ಬರ್ತಾ ಹೋಬಳಿ ಮಟ್ಟದಲ್ಲಿ ಈಗಾಗಲೇ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾನ್ಯ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಏನು ಸಭೆ ಆಗಿತ್ತು ಆ ಪ್ರಕಾರವಾಗಿ ನಾವು ಎಲ್ಲ ವಿದ್ಯಾರ್ಥಿಗಳಲ್ಲಿ ಅರಿವನ್ನು ಮೂಡಿಸಿದ್ದೀವಿ. ನಮ್ಮಲ್ಲಿ ಸುಮಾರು ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದು ಇಪ್ಪತ್ತು ಸಾವಿರ ಮನೆಯನ್ನ ತಲುಪಿದೆ ಅಂತ ನಾನಾದ್ರೂ ಭಾವಿಸ್ಕೊಳ್ತೇನೆ. ಅಂದ್ರೆ ಮಾದಕ ನಮ್ಮ ವಿಶ್ವ ಮಾದಕ ದಿನಾಚರಣೆಯ ಜೊತೆಗೆ ನಮ್ಮಲ್ಲಿ ಏನು ವಿದ್ಯಾರ್ಥಿಗಳು ಮಾರ್ಕ್ ಪೆನ್ನ ವಾಸನೆಯನ್ನ ಸವಿಯೋದ್ರಿಂದ ಹಿಡಿದು ನೈಲ್ ಪಾಲಿಶನ್ನ ಹೆಣ್ಮಕ್ಳುಗಳು ಅದೊಂದು ಆಸ್ವಾಸನೆ ಮಾಡೋದ್ರಿಂದ ಹಿಡಿದು ವಿದ್ಯಾರ್ಥಿಗಳು ಈ ಒಂದು ತೊಂದರೆಗೆ ಒಳಗಾಗ್ತಾ ಇರೋವಂಥದ್ದು, ಇದರಿಂದ ಅವರು ಗಾಂಜಾ ಸೇವನೆಗೆ ಹೋಗ್ತಾ ಇರೋವಂಥದ್ದು ನಾವೀಗಾಗ್ಲೇ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ. ಮಕ್ಕಳಲ್ಲಿ ಯಾವ ರೀತಿ ಈ ಒಂದು ದುಶ್ಚಟ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ವಿರೋಧಿಸ್ಲಿಕ್ಕೆ ಮತ್ತೆ ವಿದ್ಯಾರ್ಥಿಗಳಲ್ಲಿ ಅರಿವನ್ನ.
ಘನ ನ್ಯಾಯಾಲಯದ ಒಂದು ಆದೇಶದಂತೆ ಜೊತೆಗೆ ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಪ್ರತಿಯೊಂದು ಗ್ರಾಮಗಳಿಗೂ ಇದರ ಸುದ್ದಿ ತಲುಪಲಿ ಅಂತ. ಯಾಕಂದ್ರೆ ಇತ್ತಿನ ಇತ್ತೀಚಿನ ಯುವ ಜನತೆ ಆ ಗೊತ್ತೋ ಗೊತ್ತಿಲ್ಲದನೋ ಈ ಡ್ರಗ್ಸ್ ಹಾವಳಿಗೆ ತುತ್ತಾಗ್ತಿದ್ದಾರೆ. ಅದರಿಂದ ಅವರ ಫ್ಯೂಚರ್ ಅಂದ್ರೆ ಮುಂದಿನ ಅವರಿಗೆ ಶೈಕ್ಷಣಿಕವಾಗ್ಲಿ ಅಥವಾ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವರು ಬೇರೆ ತರ ಕನ್ವರ್ಟ್ ಆಗಿ ನಮ್ಮ ದೇಶದ ಮುಂದಿನ ಭದ್ರ ಬುನಾದಿ ಆಗ್ಬೇಕಾಗಿರುವಂತ ಯುವ ಜನತೆನೇ ಈವಾಗಲೇ ಈ ದಾರಿ ತಪ್ಪಿತ್ತು ಅಂದ್ರೆ ಮುಂದೆ ನಮ್ಮ ದೇಶದ ಭವಿಷ್ಯ ಕೂಡ ಹಾಳಾಗುವ ಒಂದು ಸಂಭವನೀಯ ಇರುತ್ತೆ. ಹಾಗಾಗಿ ಇತ್ತೀಚಿನ ಇಂದಿನ ಅಂದ್ರೆ ನಾವೆಲ್ಲರೂ ಸೇರಿ ಎಲ್ಲೆಲ್ಲಿ ಈ ತರ ಮಾದಕ ವಸ್ತುಗಳ ಒಂದು ಸೇವನೆ ಮಾಡ್ತಿರ್ತಾರೆ ಅಥವಾ ಅಂತವರಿಗೆ ಜಾಗೃತಿ ಮೂಡಿಸ್ಬೇಕು, ಮತ್ತೆ ಅದರಿಂದ ಆಗುವ ದುಷ್ಪರಿಣಾಮಗಳು. ಯಾಕಂದ್ರೆ ಪ್ರತಿ ಬರೀ ಬರೀ ಶೈಕ್ಷಣಿಕವಾಗಿ ಅಂತಲ್ಲ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ಥರದ್ರಲ್ಲೂ ಅವರಿಗೆ ಬೇರೆ ಬೇರೆ ಥರದ ತೊಂದರೆಗಳಿಗೆ ಹೋಗ್ತಾ ತುತ್ತಾಗ್ತಾರೆ. ಸೊ ಹಾಗಾಗ್ಬಿಟ್ಟು ಆರ್ಥಿಕವಾಗಿ ತುಂಬಾ ದುರ್ಬಲಗೊಳ್ತಾರೆ. ಮತ್ತೆ ಈಗ ಇರೋರು ಒಬ್ರೋ ಇಬ್ರೋ ಮಕ್ಳು ಇರ್ತಾರೆ, ಅವರು ಕೂಡ ಈ ತರ ಒಂದು ಸಮಾಜದಲ್ಲಿ ದಾರಿ ತಪ್ಪಿ ಬೇರೆ ತರದ ಏನಾದರೂ ಇದಕ್ಕೆ ಬಲಿಯಾದ್ರೆ.
ವರದಿ ಗಣೇಶ್, ಬೇಲೂರು.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.